ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈ ಒಂದು ದಿನ ಬಂದು ಹಿಂದಿನ ದಿವಸನೇ ಹರಿ ಮತ್ತು ಭುವನು ಶಬರಿಮಲೆಗೆ ಹೋದರು. ನನಗಂತೂ ನಿಜ ಹೇಳಬೇಕು ಅಂದರೆ ಅವರಿಬ್ಬರೂ ಬಿಟ್ಟಿರೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಯಾವಾಗಲೂ ಅಷ್ಟಾಗಿ ಭುವನನಾಗಲಿ ಹರಿನಾಗಲಿ ನಾವು ಬಿಟ್ಟಿದ್ದದ್ದೇ ಇಲ್ಲ ಮುಂಚೆಯಿಂದನೂ ಅಷ್ಟೇ. ಭುವನ್ ಏನಾದರೂ ಅಲ್ಲಿ ಇಲ್ಲಿ ನೆಂಟರು ಮನೇಲಿ ಒಂದೊಂದು ದಿವಸ ಏನಾದ್ರೂ ಉಳ್ಕೊಂಡಿದ್ರು ಉಳ್ಕೊಂಡಿದ್ರು ಕೂಡ ಅಪರೂಪವಾಗಿ. ಹರಿ ಮತ್ತು ನಾನು ಆಲ್ಮೋಸ್ಟ್ ನಾವು ವರ್ಷಗಳೇ ಕಳೆದ್ರೂ ಯಾವತ್ತೂ ಒಂದು ದಿವಸ ಎಲ್ಲೂ ಕೂಡ ಅವರೆಲ್ಲೋ ನನ್ನ ಬಿಟ್ಟು ಹೋಗಿ ಉಳ್ಕೊಳ್ಳೋ ಅಂಥದ್ದು, ನಾನೆಲ್ಲೋ ಹೋಗಿ ಅವ್ರನ್ನ ಬಿಟ್ಟು ಉಳ್ಕೊಳ್ಳೋ ಅಂಥದ್ದು ಮಾಡೇ ಇಲ್ಲ. ಏನು ಲೆಕ್ಕ ಹಾಕೊಂಡು ಬಂದ್ರೂ ಬೆರಳೆಣಿಕೆಯಷ್ಟು ಕೂಡ ಸಿಗಲ್ಲ, ಏನು ಒಂದಿನ ಎರಡು ದಿನ ಕೂಡ ಸಿಗಲ್ಲ. ಆರು ವರ್ಷದ ಹಿಂದೆ ಹರಿ ಯಾವಾಗ ಶಬರಿಮಲೆಗೆ ಹೋಗಿದ್ರು ಆವಾಗಲೇ ಅವ್ರು ನನ್ನ ಬಿಟ್ಟು ಹೋಗಿದ್ದು, ಮತ್ತು ಅದು ಬಿಟ್ಟರೆ ಈಗಲೇ ಹೋಗ್ತಾ ಇರೋದು. ಸೊ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಒಂದು ದಿನ ಕೂಡ ಅಲ್ಲಿಂದ ಆರು ವರ್ಷದಲ್ಲಿ ಒಂದೇ ಒಂದು ದಿನ ಕೂಡ ನಾವು ಲೆಕ್ಕ ಹೇಳೋದಕ್ಕಾದ್ರೂ ಒಂದಿನನೂ ಅವರು ನನ್ನನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ. ಸೊ ಹಿಂಗಿರುವಾಗ ನಂಗೆ ಸಡನ್ನಾಗಿ ಒಂದೇ ಸರಿ ಹರಿ ಭುವನ್ ಇಲ್ಲದೇ ಇರೋದ್ರಿಂದ ಒಂದು ಸ್ವಲ್ಪ ಬೇಜಾರಾಗ್ತಾ ಇತ್ತು. ಅವ್ರು ದೇವರಿಗೆ ಹೋಗಿದ್ರು ಕೂಡ ಏನೋ ಒಂಥರ ನನಗೆ ಇರೋಕ್ಕೆ ಆಗ್ತಾ ಇರಲಿಲ್ಲ ಮನೇಲಿ, ಒಂಥರ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಸದ್ಯ ಹೇಗೋ ಅಜ್ಜಿ ಇದ್ದರು ಜೊತೇಲಿ, ಹಂಗಾಗಿ ಸ್ವಲ್ಪ ಹಂಗೆ ಮ್ಯಾನೇಜ್ ಆಯಿತು ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ನಮ್ಮ ಅಜ್ಜಿ ರಂಗೋಲಿ ಹಾಕ್ತಿದ್ದಾರೆ. ನಾನು ಎದ್ದು ಏನು ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ನಮ್ಮ ಅಜ್ಜಿ ರಂಗೋಲಿ ಹಾಕ್ತಾಯಿದ್ದಾರೆ. ನನಗೆ ನಗು ಬರ್ತಾಯಿತ್ತು ಅವ್ರು ರಂಗೋಲಿ ನೋಡಿ. ನನಗಂತೂ ಅಷ್ಟೂ ಹಾಕೋದಕ್ಕೆ ಬರಲ್ಲ ಬರಲ್ಲ ಅಂತಂದರೆ ನಾನು ಮುಂಚೆಯಿಂದನೂ ಯಾವಾಗಲೂ ರಂಗೋಲಿ ಎಲ್ಲ ಹಾಕಿ ನಂಗೆ ಅಭ್ಯಾಸ ಇಲ್ಲ. ನಾನು ಹಿಂಗೆ ಹೊರಂಡಕ್ಕೆಲ್ಲ ರಂಗೋಲಿ ಯಾವಾಗಲಾದರೂ ಹಬ್ಬ ಮತ್ತು ಏನಾದರೂ ಫಂಕ್ಷನು ಅದು ಇದು ಇದ್ದ ಇದ್ದು ಅದು ಇದು ಇದ್ದಾಗ ಮಾತ್ರ ರಂಗೋಲಿನ ಹಾಕುವಂಥದ್ದು. ಅಂದರೆ ಅಜ್ಜಿ ರಂಗೋಲಿ ನೋಡಿ ಯಾಕೆ ನಗು ಬರ್ತಾಯಿತ್ತು ಅಂದರೆ ಅದೊಂದು ಸ್ವಲ್ಪ ಮಿಕ್ಸ್ ಆದಂಗೆ ಕಾಣಿಸ್ತಿತ್ತು, ಎಲ್ಲ ಗೆರೆಗಳೆಲ್ಲ ಡಿಸೈನ್ ಏನಿತ್ತು ಅದು ನೀಟಾಗಿ ಕಾಣಿಸ್ತಾ ಇರಲಿಲ್ಲ. ಹಂಗಾಗಿ ನಂಗೆ ಸ್ವಲ್ಪ ನಗು ಬಂದಂಗೆ ಆಗ್ತಾಯಿತ್ತು. ಸುಮ್ಮನೆ ಅದೇ ನಾನು ಏನೂ ಹೇಳಕ್ಕೆ ಹೋಗಲಿಲ್ಲ ಅವರಿಗೆ. ಇದು ಬಂದು ಕನಕಾಂಬ್ರ ಸಸಿಗಳು ಹುಟ್ಟಿತ್ತು. ನಾನು ಮುಂಚೆ ಫಸ್ಟು ಕನಕಾಂಬ್ರ ಸಸಿ ತ ಏನು ಗಿಡನ ತೊಗೊಂಡು ಬಂದಿದ್ದು, ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು ಒಂದನ್ನ ತೊಗೊಂಡು ಬಂದಿದ್ದೆ ನರ್ಸರಿನಲ್ಲಿ. ಅದೇ ಸಾಕಷ್ಟು ಸಸಿಗಳನ್ನ ಕೊಡ್ತು ಅಂತ ಹೇಳ್ಬೋದು. ಅಲ್ಲಿ ಇಲ್ಲಿ ಅದೇ ಅದೇ ಅಕ್ಕಪಕ್ಕ ಎಲ್ಲ ಸಸಿಗಳೆಲ್ಲ ಹುಟ್ಟಿ ಒಂದಷ್ಟು ಗಿಡಗಳಾಯಿತು. ಇವಾಗ ಒಂದು ನಾಲ್ಕೈದು ಗಿಡ ಇದೆ ಕನಕಾಂಬ್ರ ಗಿಡ. ಲಾಸ್ಟ್ ಟೈಮು ಸಸಿಗಳಾಗಿತ್ತಲ್ವ, ಅದನ್ನು ಬೇರೆಯವರಿಗೆ ಕಿತ್ಕೊಟ್ಟಿದ್ದೆ. ಈ ಟೈಮು ಮೂರು ಸಸಿಗಳಾಗಿತ್ತು. ಹಂಗಾಗಿ ನಾನೇ ಬೇರೆ ಪಾಟಿಗೆ ಒಂದೊಂದು ಒಂದೊಂದು ಹಾಕೋಣ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಸುಮ್ಮನಾಗಿದ್ದೆ. ಹಂಗೆ ಡಿ ಮಾರ್ಟಲ್ಲಿ ಒಂದು ಮೂರು ಪಾಟ್ಗಳನ್ನು ಕೂಡ ತಗೊಂಡು ಬಂದಿದ್ದೆ. ಆ ಪಾಟ್ಗಳು ತರದ್ದು ಏನು ಇಂಪಾರ್ಟೆಂಟ್ ಅಲ್ಲ, ತಂದ್ಬಿಡ್ಬೋದು ದುಡ್ಡು ಕೊಟ್ಟು. ಮಣ್ಣಿಗೇನೆ ಒಂದು ಏನು ಗೋಳು ಅಂತ ಹೇಳ್ಬೋದು. ಹೋಗಿ ನರ್ಸರಿಗೇನೆ ಮತ್ತೆ ಮಣ್ಣು ತುಂಬಿಸ್ಕೊಂಬರ್ಬೇಕು, ಇಲ್ಲ ಅಂತಂದರೆ ಇಲ್ಲೆಲ್ಲರೂ ಸೂದಿರೋ ಕಡೆ ನೋಡಿ ತುಂಬ್ಕೊಳ್ಬೇಕು. ಅದೊಂಚೂರು ಹಿಂಸಾಚಾರ ಅನಿಸುತ್ತೆ, ಹೋಗ್ಬಿಟ್ಟು ಮಣ್ಣು ತುಂಬ್ಕೊಂಡು ತಗೊಂಡು ಬರೋದು. ಹೆಂಗೋ ಅಜ್ಜಿ ನಾನು ಇದ್ವಲ್ಲ, ಹಂಗಾಗಿ ಇಲ್ಲಿ ಲೇಔಟಲ್ಲಿ ಅಲ್ಲಿ ಇಲ್ಲಿ ಮಣ್ಣು ಇದ್ದಿದ್ದೆಲ್ಲ ಏನೇನೋ ಮಾಡಿ ಒಂದು ಮೂರು ಪಾಟಿಗೆ ತುಂಬ್ಕೊಂಡು ಬಂದು ಪಾಟ್ನ ರೆಡಿ ಮಾಡಿ, ಅಂದರೆ ನೆನೆಸ್ಬೇಕು ಒಂದು ಸ್ವಲ್ಪ, ಅದೊಂದು ಸ್ವಲ್ಪ ಗಟ್ಟಿ ಗಟ್ಟಿ ಇತ್ತು ಮಣ್ಣು, ಹಾಗಾಗಿ ನೀರು ಹಾಕಿ ಒಂದು ಎರಡು ದಿವಸ ಬಿಟ್ಟು ಪಾಟ್ನ ರೆಡಿ ಮಾಡಿದ್ವಿ. ನನಗೆ ಮುಂಚೆಯಿಂದನೂ ಗಿಡಗಳು ಅಂದರೆ ತುಂಬ ಇಷ್ಟ. ಏನು ಅಂದರೆ ಗಿಡದಲ್ಲಿ ಹೂ ಬಿಟ್ಟಿದ್ರು ಕೂಡ ಕೀಳಲ್ಲ ನಾನು, ಒಂದು ಪಕ್ಷ ದೇವ್ರಿಗೆ ಮಡಿಸ್ದೇ ಇದ್ರೂ ಕೂಡ ಗಿಡದಲ್ಲೇ ಇರುತ್ತೆ. ಆ ಥರ ನನಗೆ ಸಖತ್ತು ಇಷ್ಟ ಗಿಡಗಳು ಅಂತಂದರೆ. ಜಾಗ ಇದ್ದಿದ್ರೆ ಅಂತೂ ಏನೋ ದೊಡ್ಡ ದೊಡ್ಡದಾಗಿ ಹೂವಿಂದು ತೋಟನೇ ಮಾಡ್ಕೊಂಡ್ಬಿಡ್ತಿದ್ನೋ ಏನೋ. ಏನು ಮಾಡ್ತೀರಾ, ಆಸೆ ಇರೋರಿಗೆ ಜಾಗ ಇರಲ್ಲ, ಜಾಗ ಇದ್ದವ್ರಿಗೆ ಆಸೆ ಇರಲ್ಲ. ಅವರೊಂದು ಸಣ್ಣ ಪುಟ್ಟ ಗಿಡ ಹಾಕೊಳ್ಳೋದಕ್ಕೂ ಹಂಗೆ ಆಳು ಬಿಟ್ಕೊಂಡಿರ್ತಾರೆ. ಕನಕಾಂಬರ ಹೂವು ಏನಂದರೆ ಇವಾಗೆಲ್ಲ ನೋಡ್ಬೋದು ನಾವು, ಸಖತ್ತು ರೇಟು, ಅದು ಜಾಸ್ತಿ ಕಾಸ್ಟ್ಲಿನೂ ಕೂಡ ಅದು. ಹಾಗೇನೆ ಏನಂದರೆ ಮದುವೆಗೆ ಹೋಗೋದಕ್ಕೂ ಎಲ್ಲದಕ್ಕೂ ಯೂಸ್ ಆಗುತ್ತೆ, ಮತ್ತು ದೇವ್ರ ಪೂಜೆಗೂ ಆಗುತ್ತೆ. ಏನಂದರೆ ಕಟ್ಟಬೇಕಲ್ಲ ಕಿತ್ತು, ಅದು ಅದೊಂಚೂರು ಟೈಮ್ ಹಿಡಿಯುತ್ತೆ. ಅದು ಬಿಟ್ಟರೆ ಕಾಸ್ಟ್ಲಿ ಹೂವು ಅಂತಲೇ ಹೇಳ್ಬೋದು. ಕನಕಾಂಬರ ಹೂವಿಗೆ ತುಂಬಾ ಡಿಮ್ಯಾಂಡ್ ಇದೆ ಇವಾಗಿನ ಕಾಲದಲ್ಲಿ. ಸೊ ನಾನು ಹಂಗಾಗಿ ಏನು ಒಂದಷ್ಟು ಪಾಟ್ಗಳೆಲ್ಲ ಬರೀ ಕನಕಾಂಬರ ಹೂವೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ರೆಗ್ಯುಲರಾಗಿ ಮುಖ ಎಲ್ಲ ತೊಳೆದ್ಮೇಲೆ ಯಾವುದೇ ಥರ ಕ್ರೀಮು ಅದೆಲ್ಲ ಏನೂ ಇರಲ್ಲ ನನ್ನ ಏನು ಮಾಮೂಲಿ ದಿನಗಳಲ್ಲಿ. ಅಕಸ್ಮಾತ್ ಏನಾದರೂ ಫಂಕ್ಷನ್ಸ್ಗೆ ಏನಾದ್ರು ಹೋಗುವಾಗ ಒಂದಷ್ಟು ಏನು ರೆಡಿಯಾಗುವಂಥದ್ದು. ಈಗ ಚಳಿಗಾಲದಲ್ಲಿ ಏನಾದರೂ ವ್ಯಾಸ್ಲಿನು ಅಥವಾ ಮಾಯಿಶ್ಚರೈಸ್ ಕ್ರೀಮು ಆ ಥರದ್ದು ಏನಾದ್ರೂ ಇವಾಗ ಇನ್ಮೇಲೆ ಏನಾದರೂ ಯೂಸ್ ಮಾಡಬೇಕು ಅಷ್ಟೇ. ಆ ಕರೆಂಟ್ ಬಿಲ್ ಬಂದಿತ್ತು, ಹಂಗೇನೆ ಅದು ಕರೆಂಟ್ ಬಿಲ್ ಇಸ್ಕೊಂಡು ತಿಂಡಿ ಆಗಿರಲಿಲ್ಲ, ಗಿಡ ಎಲ್ಲ ಹಾಕಿ ಬಂದು ಫ್ರೆಶ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಇವಾಗ ತಿಂಡಿ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಜ್ಜಿ ನಾನು ಮಾತಾಡ್ಕೊಂಡು ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಅಷ್ಟರಲ್ಲಿ ಅಜ್ಜಿ ರೊಟ್ಟಿ ಹಾಕೊಳ್ಳೋಣ ಬಿಡು, ಒಂದು ಸ್ವಲ್ಪ ಸಾಂಬಾರು ಇದೆಯಲ್ಲ ಅಂತು. ಹಾಗಾಗಿ ಅಜ್ಜಿ ರೊಟ್ಟಿ ಹಾಕೋದಕ್ಕೆ ಶುರು ಮಾಡ್ತು. ಅಜ್ಜಿ ರಾಗಿ ರೊಟ್ಟಿನೇ ಹಾಕೊಂಡು ತಿನ್ನೋಣ ಅಂತವ. ನನಗೆ ರಾಗಿ ರೊಟ್ಟಿ ಯಾಕೋ ಇಷ್ಟ ಆಗಲ್ಲ, ಸ್ವಲ್ಪ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಲ್ಲ. ಆದರೆ ಮುದ್ದೆ ಆದರೆ ಚೆನ್ನಾಗಿ ತಿಂತೀನಿ, ಆದರೆ ರಾಗಿ ರೊಟ್ಟಿ ಯಾಕೋ ಈ ಅಗ್ದು ತಿನ್ನುವಾಗ ಅಷ್ಟು ಚೆನ್ನಾಗಿ ಅನ್ಸಲ್ಲ. ಹಂಗಾಗಿ ಅಕ್ಕಿ ರೊಟ್ಟಿನೇ ಹಾಕೋಣ ಅಂತ ನಾನು. ಅಜ್ಜಿ ಅದೊಂಚೂರು ಅದೊಂಚೂರು ಎರಡು ಹಿಟ್ಟು ಮಿಕ್ಸ್ ಮಾಡಿ ಹಾಕ್ತಾಯಿದ್ದಾರೆ. ನಮ್ಮ ಅಜ್ಜಿಗಂತೂ ರಾಗಿ ರೊಟ್ಟಿ ಎಲ್ಲ ಸಖತ್ ಇಷ್ಟ ಆಗುತ್ತೆ. ಅವ್ರಿಗೆ ಇನ್ನೇನು ಅವಾಗ ತಿನ್ ಕಾಲದವ್ರಿಗೆಲ್ಲ ಇನ್ನೇನು ರಾಗಿ ರೊಟ್ಟಿನೇ ಅಲ್ವಾ ಅವಾಗ, ಹಂಗಾಗಿ ಅವ್ರಿಗೆ ರಾಗಿ ರೊಟ್ಟಿ ಎಲ್ಲ ಸಖತ್ ಚೆನ್ನಾಗಿ ಅನಿಸುತ್ತೆ. ನನಗೆ ಅಕ್ಕಿ ರೊಟ್ಟಿ ಅಂದರೆ ಚೆಂದ ಅನಿಸುತ್ತೆ. ಹಂಗಾಗಿ ಎರಡೂ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡ್ತಾಯಿದ್ದಾರೆ. ಅವರು ಕೆಳಗಡೆ ತಟ್ಟು ಕೊಟ್ಟಂಗೆ ನಾನು ಮೇಲ್ಗಡೆ ನಿಂತು ಹಂಗೇನೆ ಬೇಯಿಸಿ ಆ ರೊಟ್ಟಿನ ರೆಡಿ ಮಾಡಿಕೊಂಡೆ.
ಯಾರಿಗೆ ಹೊಡಿಬೇಕು?
ದೊಡ್ಡಣ್ಣಗೆ ಒಂದು ಏಟು ಹೊಡಿತಿದ್ದಂಗೆಯಾ.
ಹಾಂ ಫ್ರೆಂಡ್ಸ್, ನಮ್ಮ ಅಜ್ಜಿ ಮೂವಿ ನೋಡ್ತಾ ಇತ್ತು. ಅದರಲ್ಲಿ ವಿಷ್ಣುವರ್ಧನ್ ಅವರು ಅಲ್ಲಿ ಒಂದಷ್ಟು ಜನಕ್ಕೆ ಹೊಡಿತಾ ಇದ್ರು. ನಮ್ಮ ಅಜ್ಜಿ ಹೇಳ್ತಾ ಇರೋದು, ಹೊಡಿಬೇಕು ಹೊಡಿಬೇಕು ಚೆನ್ನಾಗಿ ಹೊಡಿ, ಅದರಲ್ಲೂ ದೊಡ್ಡಣ್ಣಗೆ ಚೆನ್ನಾಗಿ ಹೊಡಿ ಅಂತ ಹೇಳ್ತಾಯಿದ್ರು. ಅದು ಒಂದು ಸ್ವಲ್ಪ ಹೊತ್ತು ಕಾಮಿಡಿಯಾಗಿ ನಗಾಡಿದಾಯ್ತು. ಅವ್ರು ಟಿ ವಿ ನೋಡ್ಕೊಂಡು ನೋಡ್ಕೊಂಡು ಅವ್ರು ಮಾತಾಡ್ತಾಯಿದ್ರು. ಆಮೇಲೆ ಹಂಗೇನೆ ಸಂಜೆ ಆಯಿತು, ಸ್ವಲ್ಪ ಸ್ನ್ಯಾಕ್ಸ್ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೇನು ಮನೇಲಿ ಪುರಿ ಇತ್ತು, ಹಂಗಾಗಿ ಚರ್ಮುರಿನೋ ಅಥವಾ ಬೇಲ್ಪುರಿ, ಏನು ಟೊಮೊಟೊ ಹಾಕಿದ್ರೆ ಬೇಲ್ಪುರಿ, ಹಾಕ್ದಲ್ಲೇ ಮಾಡಿದ್ರೆ ಚರ್ಮುರಿ, ಹಂಗಾಗಿ ಅದನ್ನು ಮಾಡೋಣ ಅಂತ ಮಾಡ್ಕೊಂಡ್ವಿ. ನಾನು ಇತ್ತೀಚೆಗೆಲ್ಲ ಕಡಲೆ ಬೀಜ ಎಲ್ಲ ಬಳಸಲ್ಲ ಏನಕ್ಕೂ. ನನ್ ನನಗೆ ಸ್ವಲ್ಪ ಏನಂದರೆ ಪಿತ್ತ ಜಾಸ್ತಿಯಾಗಿ ಬೇಗ ತಲೆ ಸುತ್ತು ಬರುತ್ತೆ. ಅದಂತೂ ಬಂದರೆ ಎರಡು ದಿವಸ ಮೂರು ದಿವಸ ನನಗೆ ತಲೆ ಎತ್ತೋದಕ್ಕಾಗಲ್ಲ. ಹಾಗಾಗಿ ಕಂಪ್ಲೀಟಾಗಿ ಫುಲ್ ಅವಾಯ್ಡ್ ಮಾಡಿದ್ದೀನಿ, ಕಡಲೆ ಬೀಜ ಎಲ್ಲ ಏನೂ ತಿನ್ನಲ್ಲ. ಮತ್ತು ಇತ್ತೀಚೆಗೆ ತಿಂಗ್ಳುಳಿ ಕಾಳು ಬರುತ್ತಲ್ವ, ಬೀನ್ಸ್ ಕಾಳು, ಅದು ತಿಂದ್ರೂ ಕೂಡ ಹೆವಿ ಪಿತ್ತ ಆಗುತ್ತೆ ಅಂತ ಗೊತ್ತಾಯಿತು ನನಗೆ. ನನಗೆ ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ. ಹಂಗಾಗಿ ಅದನ್ನು ಕೂಡ ಫುಲ್ಲು ಏನು ಅವಾಯ್ಡ್ ಮಾಡಿದ್ದೀನಿ, ಕಂಟ್ರೋಲ್ ಮಾಡಿ ಬಿಟ್ಟಿದ್ದೀನಿ. ಕಡಲೆ ಬೀಜ ಬಿಟ್ಟೆ ತುಂಬ ದಿನ ಆಗಿತ್ತು. ಆದರೆ ಈ ತಿಂಗ್ಳುಳಿ ಕಾಳು ಏನು ನಾವು ತಿಂಗ್ಳುಳಿ ಕಾಳು ಅಂತೀವಿ, ಬೀನ್ಸ್ ಕಾಳು ಇದೆಯಲ್ವ, ಅದರಲ್ಲೂ ಪಿತ್ತಾಗುತ್ತೆ ನನಗೆ ಅಂತ ಗೊತ್ತಿರಲಿಲ್ಲ. ತುಂಬಾ ಅನುಭವಿಸಿ ಆಸ್ಪತ್ರೆಗೆಲ್ಲ ತೋರಿಸಿ ಕೊನೆಗೆ ಇವಾಗ ಗೊತ್ತು ಮಾಡ್ಕೊಂಡು ಬಿಟ್ಟಿದ್ದೀನಿ. ಹಾಗೇನೆ ಒಂದಷ್ಟು ಸ್ವಲ್ಪ ಹೊತ್ತು ವಾಕೆಲ್ಲ ಮಾಡ್ಕೊಂಡು ಬಂದು ಇನ್ನು ಸಂಜೆ ದೇವ್ರ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಬಾಗಿಲು ಕಸ ಎಲ್ಲ ಒಡೆದು ಕ್ಲೀನ್ ಮಾಡಿ ದೇವ್ರ ದೀಪನ ಹಚ್ಕೊಂಡೆ. ಹಂಗೋ ಹಿಂಗೋ ಅಂತ ಅನ್ನೋ ಥರ ಬೆಳಗ್ಗೆಯಿಂದ ಸಂಜೆ ಒಂದಿನ ಕಳೆದೇ ಹೋಯ್ತು, ಹರಿಬೂವನ್ನು ಇಲ್ಲದೆ. ಸೊ ಅವರು ಕೂಡ ಫೋನ್ ಮಾಡಿದರು, ಆರಾಮಾಗಿದ್ದೀವಿ, ಜರ್ನಿ ಮಾಡ್ತಾಯಿದ್ದೀವಿ ಅಂತ ಎಲ್ಲ ಹೇಳಿದ್ರು. ಏನು ಮಹದೇಶ್ವರ ಬೆಟ್ಟ ಎಲ್ಲ ನೋಡಿದ್ವಿ ಅಂತ ಎಲ್ಲ ಹೇಳಿದ್ರು. ಅದಾದಮೇಲೆ ಸ್ವಲ್ಪ ಬಟ್ಟೆ ಇತ್ತು, ಎಲ್ಲನೂ ಹಿಂಡಿಸಿ ಏನು ಎಲ್ಲ ಬೀರುಗೆ ಹಾಕಿ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಂಗಾಗಿ ಸಾಂಬಾರು ಇತ್ತು, ಮುದ್ದೆ ಮಾಡ್ಕೊಂಡು ಅನ್ನ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿಕೊಂಡು ಸರಿ ಇವಾಗ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಇನ್ನೇನು ಊಟ ಮಾಡಬೇಕು ಅಂತ ಕುತ್ಕೊಂಡ್ವಿ ಅಜ್ಜಿನೂ ನಾನು. ಅಷ್ಟರೊಳಗೆ ವೀಡಿಯೋ ಕಾಲ್ ಮಾಡಿದ್ರು. ಅಲ್ಲಿ ಗುರುವಾಯೂರು ಅಲ್ಲೇನೋ ದೇವಸ್ಥಾನ ಇದೆ ಅಂತ, ಅದೇನೋ ಬಾಗ್ಲಾಕಿತ್ತು ಅಂತ ಹೇಳ್ತಾ ಇದ್ರು. ಅಲ್ಲಿದೇನು ಶಾಪಿಂಗ್ ಎಲ್ಲ ಇತ್ತು ಅದೆಲ್ಲ ತೋರಿಸ್ತಾ ಇದ್ರು ವಿಡಿಯೋದಲ್ಲಿ ನಮಗೂ ಕೂಡ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೇನೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you so much ಇಷ್ಟ ತನಕ ವಿಡಿಯೋ ನೋಡಿದ್ದಕ್ಕೆ. ಬಾಯ್.